ಬೆಟ್ಟದಪುರದಲ್ಲಿ ರಾಜಸ್ಥಾನ ಮೂಲದ ಸಿರ್ವಿ ಸಮಾಜದ ಪ್ರಸಿದ್ಧ ಗುರುಗಳಾದ ಮಾಧವ ಸಿಂಗ್ ದಿವಾನ್ ಸಾಬ್ಜಿಯವರ ಗೌರವ ಸಮಾರಂಭ ಜರುಗಿತು. ರಾಜಸ್ಥಾನ ಸಮಾಜದವರು ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ಶ್ರೀ ಶ್ರೀ ಚಾಮುಂಡೇಶ್ವರಿ ಗುರುಗಳಾದ ಮಾಧವ್ ಸಿಂಗ್ ಜಿ ಹಾಜರಾಗಿ ಹಿತವಚನ ನೀಡಿದರು. ಅವರು ಧರ್ಮ, ಸ್ನೇಹ ಭಾವನೆ ಮತ್ತು ಸಮಾಜದ ಸರ್ವಸ್ತರಗಳ ಒಗ್ಗಟ್ಟಿನ ಮಹತ್ವವನ್ನು ವಿವರಿಸಿದರು. ಮಕ್ಕಳಿಗೆ ಸಂಸ್ಕಾರ ಶಿಕ್ಷಣ ನೀಡಿ ಹಿರಿಯರನ್ನ ಗೌರವಿಸುವ ಭಾವನೆ ಬೆಳೆಸಬೇಕೆಂದು ಕರೆ ನೀಡಿದರು. ಗುರುಗಳು ಭಕ್ತಿಯಿಂದ ಪೂಜಿಸಿದರೆ ದೇವರನ್ನು ಕಾಣಬಹುದು ಎಂಬ ಸಂದೇಶವನ್ನ ನೀಡಿದರು. ಕಾರ್ಯಕ್ರಮದಲ್ಲಿ ರಾಜಸ್ಥಾನ ಮೂಲದ ಸರ್ವಿ ಸಮಾಜದ ಪೂರ್ಕರಾಮ್ಜಿ, ಗೋಪರಾಮ್ಜಿ, ಕಿಸಾನ್ಜಿ, ಮೋಹನ್ ಲಾಲ್ಜಿ, ರತನ್ ಲಾಲ್ಜಿ, ಹರಿಲಾಮ್ಜಿ, ದಿನೇಶ್ ಕುಮಾರ್ ಶುಕ್ಲಾಲ್ಜಿ, ಮುಖೇಶ್ ಜಿ ಹಾಗೂ ಮಹಿಳಾ ಮುಖಂಡರಾದ ಸಪ್ನಾ, ಲೀಲಾ, ಅನಿತಾ, ರೇಖಾ ಮತ್ತಿತರರು ಭಾಗವಹಿಸಿದರು. ಬೆಟ್ಟದಾಪುರದ ವಿವಿಧ ಸಮಾಜಗಳ ಭಕ್ತಾದಿಗಳು ಸಹ ಕಾರ್ಯಕ್ರಮಕ್ಕೆ ಹಾಜರಾಗಿ ಸಮಾರಂಭ ಯಶಸ್ವಿಗೊಳಿಸಿದರು. ನಂತರ ಶ್ರೀ ಅಯ್ಯೇ ಮಾತಾಜಿ ದೇವಸ್ಥಾನದ ಭೂಮಿ ಪೂಜೆ ನೆರವೇರಿಸಲಾಯಿತು ಹಾಗೂ ಅನ್ನದಾನ ಕಾರ್ಯಕ್ರಮ ನಡೆಯಿತು.
और आया पर मैं बात नहीं करूँ। हाँ, फिर मैं थोड़ा जितना वाक रही मरी ना सब वाक रही जीते। हाँ, अब्बो काय करो।